ನಮಸ್ಕಾರ. ಬದುಕಿನಲ್ಲಿ ಎರಡು ಅಂಶಗಳನ್ನು ನಾವು ನೋಡ್ತೀವಿ, ಅದ್ರ ಹಿಂದೆ ಓಡ್ತೀವಿ. ಬದುಕಿನಲ್ಲಿ ಎರಡು ಅಂಶಗಳನ್ನು ನಾವು ನೋಡ್ತೀವಿ, ಅದ್ರ ಹಿಂದೆ ಓಡ್ತೀವಿ. ಅವು ಯಾವುವು ಅಂದ್ರೆ ಯಶಸ್ಸು ಮತ್ತು ಸಂತೃಪ್ತಿ. ಯಶಸ್ಸು ಗಾಗಿ ಎಲ್ಲರೂ ಬಡ್ದಾಡ್ತೀವಿ. ನಾವು ಯಾವಾಗ ನಮ್ಮ ನರ್ಸರಿ ಕ್ಲಾಸ್ನಾಗ ನಮ್ದು ಅಡ್ಮಿಷನ್ ಆಯಿತು, ಅವಾಗೇ ನಮ್ದು ಯಶಸ್ಸಿಗಾಗಿ ಬಡ್ದಾಟ ಶುರು ಆಗ್ತದೆ ಶಾಲಾ ಶಿಕ್ಷಣದಲ್ಲಿ. ಉತ್ತಮ ಫಲಿತಾಂಶಕ್ಕಾಗಿ, ಉತ್ತಮ ಶಿಕ್ಷಣದಲ್ಲಿನಕ್ಕಾಗಿ, ಶಿಕ್ಷಣಕ್ಕಿಂತಲೂ ಫಲಿತಾಂಶನೇ ಮುಖ್ಯ ಆಗ್ತದೆ ಈಗಿನ ಕಾಲದಲ್ಲಿ. ಆ ಯಶಸ್ಸಿಗಾಗಿ ಬಡ್ದಾಡ್ತೀವಿ. ಎಲ್ಲರ್ಕಿನ್ನ ಮೊದಲು ಟಾಪ್ ಐದು, ಟಾಪ್ ಟೆನ್ ಹಿಂಗೆಲ್ಲ ಶುರುವಾಗಿರ್ತಾವೆ. ಓಟದ ಸ್ಪರ್ಧೆ ನಡೆದೇ ಬಿಡ್ತದೆ ಅಲ್ಲಿ. ಹೀಗೆ ಜೀವನದ ಪ್ರತಿ ಹಂತದಲ್ಲಿಯೂ ಕೂಡ ನಾವು ಯಶಸ್ವಿ ಆಗಲು ಬಯಸ್ತೀವಿ. ಅದಕ್ಕಾಗಿ ನಮ್ಮ ಹಿರಿಯರನ್ನು ಕೂಡ ಕೆಲವೊಂದು ಸಂದರ್ಭದಲ್ಲಿ ಯಶಸ್ವಿ ಭವ ಅಂಥೇಳಿ ಯುದ್ಧಕ್ಕೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ, ಒಳ್ಳೆ ಕೆಲಸಕ್ಕೆ ಹೋಗ್ಬೇಕಾದಂಥ ಸಂದರ್ಭದಲ್ಲಿ ವಿಜಯ್ ಭವ, ಯಶಸ್ವಿ ಭವ ಅಂತೇಳಿ ಅವಾಗಿನವರು ಆಶೀರ್ವಾದ ಮಾಡ್ತಾಯಿದ್ರು ಹಿರಿಯರು, ಹಿರಿಯರಿಗೆ ಯಶಸ್ವಿಯಾಗ್ಬೋದು. ಅದರ ಜೀವನಕ್ಕೆ ಯಶಸ್ಸು ಮುಖ್ಯನೋ ಸಂತೃಪ್ತ ಮುಖ್ಯನೋ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಸಂತೃಪ್ತ ಬದುಕು ಯಶಸ್ವಿ ಬದುಕಿಗಿಂತಲೂ ಉತ್ತಮ. ಯಶಸ್ವಿ ಬದುಕಿಗಿಂತಲೂ ಸಂತೃಪ್ತ ಬದುಕು ಉತ್ತಮ. ಏಕೆಂದರೆ ನಮ್ಮ ಯಶಸ್ಸು ಇತರರಿಂದ ಅಳೆಯಲ್ಪಡುತ್ತದೆ, ನಮ್ಮ ಸಂತೃಪ್ತಿ ನಮ್ಮ ಆತ್ಮ ಮನಸ್ಸು ನಮ್ಮಿಂದ ಅಳೆಯಲ್ಪಡುತ್ತದೆ. ಅದು ಅದಕ್ಕಾಗಿ ಅದು ಸಂತೃಪ್ತಿ ನಮ್ಮದದು, ಒಳಗಿಂದದು. ಯಶಸ್ಸು ಹೊರಗಿಂದದು, ನಾಲ್ಕು ಮಂದಿಗೆ ಕಾಣ್ತಿರ್ತದೆ ಅದು ಯಶಸ್ಸು. ನಾವು ಜೀವನದಲ್ಲಿ ಯಶಸ್ವಿ ವ್ಯಕ್ತಿ ಆದೆವು, ಸಮಾಜ ಯಾವಾಗ ಹೇಳ್ತದೆ ಅಂದ್ರೆ ನಾವು ಒಂದು ಉನ್ನತವಾದ ಹುದ್ದೆಯಲ್ಲಿದ್ದು ಉನ್ನತವಾದ ಉತ್ತಮವಾದ ಕುಟುಂಬವನ್ನು ನಮ್ಮದಾಗಿಸ್ಕೊಂಡು ಚೆಂದಾಗಿ ನಡ್ಕೊಂಡು ಹೊಂಟಿದ್ದೆವು ಅಂದ್ರೆ ಏ ಯಶಸ್ವಿ ಪುರುಷ ಅಂದ್ಬಿಡ್ತಾರೆ. ಒಳಗೆ ಎಷ್ಟು ತ್ರಾಸ ಇರ್ತದೆ ಅವ್ರಿಗೇನು ಗೊತ್ತಿರ್ತದೆ, ಒಳಗೆ ಸಂತೃಪ್ತಿ ಆದೋ ಇಲ್ಲೋ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಮ್ಯಾಗ ನಮ್ಮದು ಒಂದು ನಗುವಿನ ಮುಖವಾಡ ಇತ್ತಂದ್ರೆ ಮುಗಿದು ಹೋಯ್ತು.
ಗೊತ್ತಾಗಲ್ಲ. ಆದರೆ ಬದುಕಿನಲ್ಲಿ ಯಶಸ್ಸು ಎಷ್ಟು ಮುಖ್ಯ ಆಗ್ತದೆ, ಅದಕ್ಕಿಂತಲೂ ಹೆಚ್ಚಿನ ಪ್ರಾಮುಖ್ಯತೆ ಇರೋದು ಸಂತೃಪ್ತಿ. ಆ ಸಂತೃಪ್ತಿಗೆ ನಾವು ಬೆಲೆ ಕೊಡಬೇಕು. ಸಂತೃಪ್ತ ಬದುಕು ನಮ್ಮದಾಗಿಸ್ಕೊಳ್ಬೇಕು. ಒಂದು ಹಂತದವರೆಗೂ ನಾವು ಯಶಸ್ವಿ ಬದುಕಿಗಾಗಿ ನಮ್ಮ ಹೋರಾಟ ಇರಬೇಕು, ಬದುಕಿನಲ್ಲಿ ಪ್ರಯತ್ನಗಳು ಇರಬೇಕು. ಒಂದು ಹಂತದ ನಂತರ ಬದುಕಲ್ಲಿ ಒಂದು ಹಂತ ನಂತರ ಯಶಸ್ವಿ ಬದುಕಿಗಿಂತಲೂ ಸಂತೃಪ್ತ ಬದುಕು ಮುಖ್ಯ ಆಗ್ತದೆ. ಆ ಹಂತವನ್ನು ಗುರುತಿಸಿಕೊಂಡು ನಾವು ಬದಲಾವಣೆ ಮಾಡ್ಕೊಳ್ಬೇಕು. ಜೀವನದ ಒಂದು ಇಪ್ಪತ್ತೈದು ಮೂವತ್ತು ವರ್ಷದವರೆಗೂ ನಾವು ಬದುಕಿನಲ್ಲಿ ನೆಲೆ ಕಂಡುಕೊಳ್ಬೇಕಾಗಿರ್ತದೆ. ನಮ್ಮ ಬದುಕಿನ ಒಂದು ನೆಲೆಯನ್ನು ನಾವು ಕಂಡುಕೊಳ್ಬೇಕಾಗಿರ್ತದೆ. ಅದಕ್ಕಾಗಿ ಯಶಸ್ವಿ ಪುರುಷನಾಗುವತ್ತ, ಯಶಸ್ವಿ ವ್ಯಕ್ತಿಯಾಗುವತ್ತ ನಮ್ಮ ನೋಟ ಇರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸಾಗ್ತಾ ಇರಬೇಕು. ಯಾವಾಗ ನಮ್ಮ ಬದುಕಿನಲ್ಲಿ ನಾವು ಒಂದು ನೆಲೆಯನ್ನು ಕಂಡುಕೊಳ್ತೀವಿ, ಬದುಕಿನಲ್ಲಿ ಒಂದು ನೆಲೆ ಕಂಡುಕೊಳ್ಳೋದಂದ್ರೆ ಒಂದು ಒಳ್ಳೆಯ ಉದ್ಯೋಗ, ಒಂದು ಕುಟುಂಬ, ನಮ್ದು ಏನು ಬದುಕಿಗೆ ಏನು ಅವಶ್ಯಕತೆ ಇದೆ ಆ ಅವಶ್ಯಕತೆಯನ್ನು ಸರಳವಾಗಿ ಪೂರೈಸ್ಕೊಳ್ಳುವಂಥ ಅರ್ಹತೆಯನ್ನು ನಾವು ಪಡ್ಕೊಂಡ್ರೆ ಅದು ನೆಲೆ ಕಂಡುಕೊಂಡಂತೆ. ನಮ್ಮ ಅವಶ್ಯಕತೆಗಳನ್ನು, ನಮ್ಮ ಮನಸ್ಸಿನ ಅವಶ್ಯಕತೆಗಳನ್ನು ನಾವು ಪೂರೈಸಿಕೊಳ್ಳೋದಕ್ಕೆ ಏನು ಬೇಕು ಅದನ್ನು ಮಾಡ್ಕೊಂಡ್ಬಿಟ್ಟೇವಂದ್ರೆ ನಾವು ಯಶಸ್ವಿ ಪುರುಷರಾಗಿಬಿಡ್ತೀವಿ. ಮುಗೀತು ಅಲ್ಲಿ, ಅಲ್ಲಿ ಅಷ್ಟು ಸಾಕು. ಅದ್ರ ಮ್ಯಾಲಿನ ಯಶಸ್ಸು ಸಾಧಿಸೋಕ್ಕೆ ಅವಶ್ಯಕತೆ ಇಲ್ಲ ಅಲ್ಲಿ. ಅದರ ನಂತರ ಸಂತೃಪ್ತ ಬದುಕಿಗಾಗಿ ಬದುಕಬೇಕು. ಮುಂದೆ ಸಂತೃಪ್ತ ಬದುಕಿನತ್ತ ನಮ್ಮ ಹೆಜ್ಜೆ ಸಾಗಬೇಕು ಅಂದಾಗ ಬದುಕಿನಲ್ಲಿ ನಾವು ಅನುಭವಿಸ್ತೀವಿ. ಇಲ್ಲಾಂದ್ರೆ ಸುಮ್ಮ ಮತ್ತೊಬ್ಬರ ಹೊಗಳಿಕೆಗಾಗಿ, ಮತ್ತೊಬ್ಬರಿಂದ ಚಲೋ ಅನ್ಸೋದ್ರ ಸಲುವಾಗಿ ನಮ್ಮ ನಮ್ಮ ಓಡೋದು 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 ನಡೆದಿರ್ತದೆ. ನಮ್ಮ ಸಲುವಾಗಿ, ನಮ್ಮ ಸಂತೋಷಕ್ಕಾಗಿ, ನಮ್ಮ ನಮ್ಮ ಖುಷಿಗಾಗಿ ನಾವು ಏನೂ ಮಾಡೋದಿಲ್ಲ. ಅವ್ರ ಹೊಗಳಿಕೆಯಲ್ಲೇ ನಾವು ಖುಷಿ ಪಟ್ಟಿರ್ತೀವಿ ಹೊರತು ನಮ್ಮ ಆತ್ಮ ಸಂತೃಪ್ತಿ ಅನ್ನೋದೇನಾದಲ್ಲ, ಅದು ನಮಗೆ ಸಿಗಲ್ಲ. ಆತ್ಮ ಸಂತೃಪ್ತಿನೂ ಕೊಡ ಎಲ್ಲದಕ್ಕಿಂತಲೂ ಅದು ಖುಷಿ ಕೊಡ್ತಕ್ಕಂಥ ವಿಚಾರ. ಅದು ನಮ್ಮ ಬದುಕಿನ ಬಗ್ಗೆ ನಮಗೊಂದು ಸಂತೃಪ್ತಿ ಭಾವ ಇರಬೇಕು. ನನ್ನ ಬದುಕು ನಮಗೆ ಖುಷಿ ಕೊಡಕತ್ತದಂತೆ ಒಂದು ಸಂತೃಪ್ತ ಸಾಕು. ಆ ಸಂತೃಪ್ತ ಭಾವ ನಮ್ಮಲ್ಲಿ ಉಂಟಾಗಬೇಕು. ಅದು ಇತ್ತಂದರೆ ಅದೇ ಶ್ರೀಮಂತಿಕೆ, ನಿಜವಾದ ಶ್ರೀಮಂತಿಕೆ ಅದೇ, ಅದೇ ಯಶಸ್ಸು, ಅದೇ ಸಾರ್ಥಕತೆ.
ಸಂತೃಪ್ತ ಬದುಕು ಎಲ್ಲದಕ್ಕಿಂತಲೂ ಶ್ರೇಷ್ಠವಾದದ್ದು. ಅದಕ್ಕಾಗಿ ಆ ಸಂತೃಪ್ತ ಬದುಕನ್ನು ನಮ್ಮದಾಗಿಸ್ಕೊಳ್ಬೇಕು. ನಮಗೆ ಇಷ್ಟವಾಗುವ ಚಟುವಟಿಕೆಗಳಲ್ಲಿ ನಾವು ತೊಡಗಿಸಿಕೊಂಡು ಎಲ್ಲರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಸುಂದರವಾದ ಒಂದು ಬದುಕನ್ನು, ಸಂ ಸ್ವಸಂತೋಷದ ಬದುಕನ್ನು ನಾವು ಸಾಗಿಸಬೇಕು. ಅದೇ ಸಂತೃಪ್ತ ಬದುಕು, ಸ್ವಸಂತೋಷ. ಆ ಸ್ವಸಂತೋಷದಿಂದ ಇತರರಿಗೆ ಒಂದು ತೊಂದರೆ ಆಗಬಾರ್ದು, ಅದನ್ನು ಸ್ವಲ್ಪ ಗಮನದಲ್ಲಿಡಬೇಕು. ನಮ್ಮ ಸಂತೋಷ ನಮಗಿರಲಿ, ನಮ್ಮ ಸಂತೋಷದಿಂದ ಇತರರಿಗೆ ತೊಂದರೆ ಆಗಬಾರ್ದು, ಇತರರ ಸಂತೋಷಕ್ಕೆ ಧಕ್ಕೆ ಆಗುವಂಥ ಕೆಲಸ ನಾವು ಮಾಡಬಾರ್ದು. ನಮ್ಮ ಇತರರಿಗೆ ತೊಂದರೆ ಆಗದಂತೆ ನಮ್ಮ ಬದುಕನ್ನು ನಾವು ಅನುಭವಿಸಲು ನಮ್ಗೆ ಹಕ್ಕದು, ಅದನ್ನು ನಾವು ಅನುಭವಿಸ್ ಅದು ಬಿಟ್ಟು ನಾವೇನು ಮಾಡ್ತೀವಿ, ಮತ್ತೊಬ್ಬರು ಆ ಕಾಂಪಿಟೇಷನ್ದೊಳಗೆ ಸ್ಪರ್ಧೆಯಿಂದ ಅವ್ರಿಗಿಂತಲೂ ನಾನು ಹೆಚ್ಚಿಗೆ ಬೆಳಿಬೇಕು, ಇಲ್ಲಿ ಇಲ್ಲಿ ಮುಖ್ಯವಾದದ್ದೇ ಕಳ್ಕೊಂಬಿಡ್ತೀವಿ ಆ ಸ್ಪರ್ಧೆ ಮಾಡಕತ್ತೇವಂದ್ರೆ. ಹಂಗಾಗಬಾರ್ದು. ಸಂತೃಪ್ತ ಒಂದು ಹಂತದವರೆಗೆ ನಾವು ಯಶಸ್ವಿ ಬದುಕಿನತ್ತ ಸಾಗೋಣ. ಯಶಸ್ಸು ಬದುಕಿನ ನಂತರ ಸಂತೃಪ್ತ ಬದುಕಿಗಾಗಿ ನಮ್ಮ ಬದುಕನ್ನು ಸಮರ್ಪಿಸೋಣ. ಧನ್ಯವಾದಗಳು.